Kumbha Rashi. Kumbha Rashi ಗೆ ಪಂಚಮದಲ್ಲಿ ಗುರುವಿನ ಅನುಕೂಲ ಇದೆ, ಶುಕ್ರನ ಅನುಕೂಲವೂ ಆಗ್ತದೆ. ಆದಾಯದಲ್ಲಿ ತಕ್ಕ ಮಟ್ಟಿನ ಬೆಳವಣಿಗೆ, ಮಧ್ಯಮವಾಗಿರ್ತಕ್ಕಂಥ ಬೆಳವಣಿಗೆ ಆಗ್ತಕ್ಕಂತಹ ತಿಂಗಳು Kumbha Rashi ಗೆ. ಆರೋಗ್ಯದಲ್ಲೂ ಕೂಡ ಸ್ವಲ್ಪ ಸುಧಾರಣೆ ಆಗ್ತದೆ. ನರದೋಷಗಳು, ನರ ಬಲಿತಕ್ಕಂಥದ್ದು, ಗುಹ್ಯವಾಗಿರ್ತಕ್ಕಂತಹ ಒಂದು ರೋಗಗಳು ಅಥವಾ ನರಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಏಲ್ಮೆಂಟ್ಸ್ ಅಂತ ಏನು ಹೇಳ್ತೀವಿ ಅದೆಲ್ಲ ಬರಲಿಕ್ಕೆ ಸಾಧ್ಯತೆ ಉಂಟು. ಅದೆಲ್ಲ ಸ್ವಲ್ಪ ಕಡಿಮೆ ಆಗ್ತದೆ. ಆರೋಗ್ಯದಲ್ಲಿ ಸುಧಾರಣೆ ಕಾಣ್ತೀರಿ. ಪಿತ್ತ ಕಫ ಆಗದಂತೆ ಜಾಗ್ರತೆ ಇರಬೇಕು. ಪಿತ್ತ ಮತ್ತು ಕಫ, ಈ ರಾಹು ವಾಯುತತ್ವನೂ ಹೌದು ಮತ್ತು ಕಫ ಪ್ರಕೃತಿಯವನೂ ಹೌದು. ಹಾಗಾಗಿ ಒಬೆಸಿಟಿ ಬರೋದು, ಮೈ ಊದೋದು, ಇದೆಲ್ಲ ಬರ್ತಕ್ಕಂಥ ಶರೀರಕ್ಕೆ ಉಂಟಾಗ್ತಕ್ಕಂತಹ ಒಂದು ನರಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವು ದೋಷಗಳು. ಈ ದೋಷಗಳು ಬರ್ತಕ್ಕಂಥದ್ದು ಪಿತ್ತದಿಂದ ಕಫದಿಂದ ಬರ್ತದೆ. ಹಾಗಾಗಿ ಹಿತಭುಕ್, ಮಿತಭುಕ್, ಕಾಲಭುಕ್ ಅಂತ ಹಿತವಾಗಿರ್ತಕ್ಕಂಥದ್ದು, ಮಿತವಾಗಿರ್ತಕ್ಕಂಥ ಆಹಾರ ಮತ್ತು ಕಾಲ. ಈಗ ಎಂಥದ್ದು, ವರ್ಷ ಋತು ನಡೀತಾ ಇದೆ, ಮಳೆಗಾಲ. ನಾವು ಇಂಥ ಸಮಯದಲ್ಲಿ ಏನು ತಿನ್ನಬೇಕು? ಮೂರು ದಿನಕ್ಕೆ ಒಂದು ಸತಿ ಹದಿನೈದು ಬೋಂಡ, ಒಂದು ಬಟ್ಲು ಬರ್ತಿ ಐಸ್ ಕ್ರೀಮ್ ತಿನ್ನೋ ತಿಂದರೆ ಕಫ ಬರದೆ ಇನ್ನೇನಾಗ್ತದೆ? ಮಸಾಲೆ ಪದಾರ್ಥಗಳು ಎಷ್ಟು ತಿನ್ನೋದು? ತಿನ್ನುವುದರ ಬಗ್ಗೆ ಬೆಂಗಳೂರಿಗರಿಗೆ ಎಚ್ಚರಿಕೆ ತಪ್ಪಿ ಬಿದ್ದೋಗಿದ್ದಾರೆ ಕೆಳಗಡೆ. ನಾನಾ ಬಗೆಯ ರೋಗಗಳೆಲ್ಲ ಎಲ್ಲ ಆಸ್ಪತ್ರೆಗಳೂ ತುಂಬಿ ಹೋಗಿದೆ. ಹಾರ್ಟ್ ಪ್ರಾಬ್ಲಮ್ಮಿಂದ ಹಿಡಿದು ಕಿಡ್ನಿ ಪ್ರಾಬ್ಲಮ್ವರೆಗೂ, ಚರ್ಮದ ಪ್ರಾಬ್ಲಮ್ವರೆಗೂ ಬೆಂಗಳೂರಿನಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಯಾವ ಆಸ್ಪತ್ರೆಯಲ್ಲೂ ಡಾಕ್ಟ್ರುಗಳಿಗೆ ಬಿಡುವಿಲ್ಲ. ಯಾಕೆ ಹೀಗಾಗಿದೆ ಅಂದರೆ ಹಿತಭುಕ್, ಮಿತಭುಕ್, ಕಾಲಭುಕ್ ಅಂತಕ್ಕಂತಹ ಸಂ ಇದರದ್ದು ಆಯುರ್ವೇದದ ಸೂತ್ರ ಏನಿದೆ ಅದನ್ನು ಬಿಟ್ಟುಬಿಟ್ಟಿದ್ದೀವಿ, ಬಹುತೇಕ ಭಾರತೀಯರು ಬಿಟ್ಬಿಟ್ಟಿದ್ದೀವಿ. ಹಾಗಾಗಿ ರೋಗ ರುಜಿನಗಳು ಹೆಂಗ ಜನರು ಸಾಯ್ತಾ ಇರೋದು, ಮಕ್ಕಳು ಮರಿಗೆಲ್ಲ ಹಾರ್ಟ್ ಅಟ್ಯಾಕ್ ಆಗಿ ಸಾಯೋಣ ಅಂದರೆ ಏನು? ಸೊ ಇದೆಲ್ಲ ಆಹಾರದಿಂದ ಬರ್ತಕ್ಕಂತಹ ದೋಷಗಳು ಅಂತಂತ ಹೇಳಲಿಕ್ಕೆ ನಾನು ಇದನ್ನು ಬಳಸಬೇಕಾಯಿತು. ಕಫದ ಒಂದು ವಿಷಯದಲ್ಲಿ, ಪಿತ್ತದ ವಿಷಯದಲ್ಲಿ ಬರ್ತಕ್ಕಂಥ ದೋಷಗಳು ಇರ್ತದೆ, ಜಾಗ್ರತೆ ಇರಲಿ. ಊಟ ತಿಂಡಿಯ ವಿಷಯದಲ್ಲಿ ಒಳ್ಳೆಯದಾಗ್ತದೆ. ಆದಾಯದಲ್ಲೂ ಕೂಡ ಸ್ವಲ್ಪ ಅನುಕೂಲಕರವಾಗಿರ್ತಕ್ಕಂಥದ್ದು. ನಾನು ಆಗಲೇ ಹೇಳ್ದಂಗೆ ನರಸಿಂಹದೇವರನ್ನು, ನಾಗದೇವರುಗಳನ್ನು ವಿಶೇಷ ಸೋಮವಾರ ಮತ್ತು ಮಂಗಳವಾರದಂದು ಸೇವೆಯನ್ನು ಮಾಡಿ ಕಿಂಚಿತ್ ನಿಮ್ಮ ನಾಮಸ್ಮರಣೆ, ದೀಪ ನಮಸ್ಕಾರ, ಪ್ರಾರ್ಥನೆ, ನಾಮಜಪದಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಅಥವಾ ಮಹಾಕ್ಷೇತ್ರಗಳ ದರ್ಶನವನ್ನು ಕೂಡ ಮಾಡಿಕೊಂಡು ಬರ್ತಕ್ಕಂಥದ್ದು Kumbha ರಾಶಿಯವರು. Kumbha Rashi Kumbha Rashi ಗೆ ಪಂಚಮದಲ್ಲಿ ಗುರುವಿನ ಅನುಕೂಲ ಇದೆ, ಶುಕ್ರನ ಅನುಕೂಲವೂ ಆಗ್ತದೆ. ಆದಾಯದಲ್ಲಿ ತಕ್ಕ ಮಟ್ಟಿನ ಬೆಳವಣಿಗೆ, ಮಧ್ಯಮವಾಗಿರ್ತಕ್ಕಂಥ ಬೆಳವಣಿಗೆ ಆಗ್ತಕ್ಕಂತಹ ತಿಂಗಳು Kumbha Rashi ಗೆ. ಆರೋಗ್ಯದಲ್ಲೂ ಕೂಡ ಸ್ವಲ್ಪ ಸುಧಾರಣೆ ಆಗ್ತದೆ. ನರದೋಷಗಳು, ನರ ಬಲಿತಕ್ಕಂಥದ್ದು, ಗುಹ್ಯವಾಗಿರ್ತಕ್ಕಂತಹ ಒಂದು ರೋಗಗಳು ಅಥವಾ ನರಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಏಲ್ಮೆಂಟ್ಸ್ ಅಂತ ಏನು ಹೇಳ್ತೀವಿ ಅದೆಲ್ಲ ಬರಲಿಕ್ಕೆ ಸಾಧ್ಯತೆ ಉಂಟು. ಅದೆಲ್ಲ ಸ್ವಲ್ಪ ಕಡಿಮೆ ಆಗ್ತದೆ. ಆರೋಗ್ಯದಲ್ಲಿ ಸುಧಾರಣೆ ಕಾಣ್ತೀರಿ. ಪಿತ್ತ ಕಫ ಆಗದಂತೆ ಜಾಗ್ರತೆ ಇರಬೇಕು. ಪಿತ್ತ ಮತ್ತು ಕಫ, ಈ ರಾಹು ವಾಯುತತ್ವನೂ ಹೌದು ಮತ್ತು ಕಫ ಪ್ರಕೃತಿಯವನೂ ಹೌದು. ಹಾಗಾಗಿ ಒಬೆಸಿಟಿ ಬರೋದು, ಮೈ ಊದೋದು, ಇದೆಲ್ಲ ಬರ್ತಕ್ಕಂಥ ಶರೀರಕ್ಕೆ ಉಂಟಾಗ್ತಕ್ಕಂತಹ ಒಂದು ನರಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವು ದೋಷಗಳು. ಈ ದೋಷಗಳು ಬರ್ತಕ್ಕಂಥದ್ದು ಪಿತ್ತದಿಂದ, ಕಫದಿಂದ ಬರ್ತದೆ. ಹಾಗಾಗಿ ಹಿತಭುಕ್, ಮಿತಭುಕ್, ಕಾಲಭುಕ್ ಅಂತ ಹಿತವಾಗಿರ್ತಕ್ಕಂಥದ್ದು, ಮಿತವಾಗಿರ್ತಕ್ಕಂಥ ಆಹಾರ ಮತ್ತು ಕಾಲ. ಈಗ ಎಂಥದ್ದು ವರ್ಷ ಋತು ನಡೀತಾ ಇದೆ, ಮಳೆಗಾಲ. ನಾವು ಇಂಥ ಸಮಯದಲ್ಲಿ ಏನು ತಿನ್ನಬೇಕು? ಮೂರು ದಿನಕ್ಕೆ ಒಂದು ಸತಿ ಹದಿನೈದು ಬೋಂಡ, ಒಂದು ಬಟ್ಲು ಬರ್ತಿ ಐಸ್ ಕ್ರೀಮ್ ತಿನ್ನು ತಿಂದರೆ ಕಫ ಬರದೆ ಇನ್ನೇನಾಗ್ತದೆ? ಮಸಾಲೆ ಪದಾರ್ಥಗಳು ಎಷ್ಟು ತಿನ್ನೋದು? ತಿನ್ನುವುದರ ಬಗ್ಗೆ ಬೆಂಗಳೂರಿಗರಿಗೆ ಎಚ್ಚರಿಕೆ ತಪ್ಪಿ ಬಿದ್ದೋಗಿದ್ದಾರೆ ಕೆಳಗಡೆ. ನಾನಾ ಬಗೆಯ ರೋಗಗಳೆಲ್ಲ ಎಲ್ಲ ಆಸ್ಪತ್ರೆಗಳೂ ತುಂಬಿ ಹೋಗಿದೆ. ಹಾರ್ಟ್ ಪ್ರಾಬ್ಲಮ್ಮಿಂದ ಹಿಡಿದು ಕಿಡ್ನಿ ಪ್ರಾಬ್ಲಮ್ವರೆಗೂ, ಚರ್ಮದ ಪ್ರಾಬ್ಲಮ್ವರೆಗೂ ಬೆಂಗಳೂರಿನಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಯಾವ ಆಸ್ಪತ್ರೆಯಲ್ಲೂ ಡಾಕ್ಟ್ರುಗಳಿಗೆ ಬಿಡುವಿಲ್ಲ. ಯಾಕೆ ಹೀಗಾಗಿದೆ ಅಂದರೆ ಹಿತಭುಕ್, ಮಿತಭುಕ್, ಕಾಲಭುಕ್ ಅಂತಕ್ಕಂತಹ ಸಂ ಇದರದ್ದು ಆಯುರ್ವೇದದ ಸೂತ್ರ ಏನಿದೆ ಅದನ್ನು ಬಿಟ್ಟುಬಿಟ್ಟಿದ್ದೀವಿ, ಬಹುತೇಕ ಭಾರತೀಯರು ಬಿಟ್ಬಿಟ್ಟಿದ್ದೀವಿ. ಹಾಗಾಗಿ ರೋಗ ರುಜಿನಗಳು, ಹೆಂಗ ಜನರು ಸಾಯ್ತಾ ಇರೋದು, ಮಕ್ಕಳು ಮರಿಗೆಲ್ಲ ಹಾರ್ಟ್ ಅಟ್ಯಾಕ್ ಆಗಿ ಸಾಯೋಣ ಅಂದರೆ ಏನು? ಸೊ ಇದೆಲ್ಲ ಆಹಾರದಿಂದ ಬರ್ತಕ್ಕಂತಹ ದೋಷಗಳು ಅಂತಂತ ಹೇಳಲಿಕ್ಕೆ ನಾನು ಇದನ್ನು ಬಳಸಬೇಕಾಯಿತು. ಕಫದ ಒಂದು ವಿಷಯದಲ್ಲಿ, ಪಿತ್ತದ ವಿಷಯದಲ್ಲಿ ಬರ್ತಕ್ಕಂಥ ದೋಷಗಳು ಇರ್ತದೆ, ಜಾಗ್ರತೆ ಇರಲಿ. ಊಟ ತಿಂಡಿಯ ವಿಷಯದಲ್ಲಿ ಒಳ್ಳೆಯದಾಗ್ತದೆ. ಆದಾಯದಲ್ಲೂ ಕೂಡ ಸ್ವಲ್ಪ ಅನುಕೂಲಕರವಾಗಿರ್ತಕ್ಕಂಥದ್ದು. ನಾನು ಆಗಲೇ ಹೇಳ್ದಂಗೆ ನರಸಿಂಹದೇವರನ್ನು, ನಾಗದೇವರುಗಳನ್ನು ವಿಶೇಷ ಸೋಮವಾರ ಮತ್ತು ಮಂಗಳವಾರದಂದು ಸೇವೆಯನ್ನು ಮಾಡಿ ಕಿಂಚಿತ್ ನಿಮ್ಮ ನಾಮಸ್ಮರಣೆ, ದೀಪ ನಮಸ್ಕಾರ, ಪ್ರಾರ್ಥನೆ, ನಾಮಜಪದಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಅಥವಾ ಮಹಾಕ್ಷೇತ್ರಗಳ ದರ್ಶನವನ್ನು ಕೂಡ ಮಾಡಿಕೊಂಡು ಬರ್ತಕ್ಕಂಥದ್ದು Kumbha ರಾಶಿಯವರು. Kumbha Rashi Kumbha Rashi ಗೆ ಪಂಚಮದಲ್ಲಿ ಗುರುವಿನ ಅನುಕೂಲ ಇದೆ, ಶುಕ್ರನ ಅನುಕೂಲವೂ ಆಗ್ತದೆ. ಆದಾಯದಲ್ಲಿ ತಕ್ಕ ಮಟ್ಟಿನ ಬೆಳವಣಿಗೆ, ಮಧ್ಯಮವಾಗಿರ್ತಕ್ಕಂಥ ಬೆಳವಣಿಗೆ ಆಗ್ತಕ್ಕಂತಹ ತಿಂಗಳು Kumbha Rashi ಗೆ. ಆರೋಗ್ಯದಲ್ಲೂ ಕೂಡ ಸ್ವಲ್ಪ ಸುಧಾರಣೆ ಆಗ್ತದೆ. ನರದೋಷಗಳು, ನರ ಬಲಿತಕ್ಕಂಥದ್ದು, ಗುಹ್ಯವಾಗಿರ್ತಕ್ಕಂತಹ ಒಂದು ರೋಗಗಳು ಅಥವಾ ನರಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಏಲ್ಮೆಂಟ್ಸ್ ಅಂತ ಏನು ಹೇಳ್ತೀವಿ ಅದೆಲ್ಲ ಬರಲಿಕ್ಕೆ ಸಾಧ್ಯತೆ ಉಂಟು. ಅದೆಲ್ಲ ಸ್ವಲ್ಪ ಕಡಿಮೆ ಆಗ್ತದೆ. ಆರೋಗ್ಯದಲ್ಲಿ ಸುಧಾರಣೆ ಕಾಣ್ತೀರಿ. ಪಿತ್ತ ಕಫ ಆಗದಂತೆ ಜಾಗ್ರತೆ ಇರಬೇಕು. ಪಿತ್ತ ಮತ್ತು ಕಫ, ಈ ರಾಹು ವಾಯುತತ್ವನೂ ಹೌದು ಮತ್ತು ಕಫ ಪ್ರಕೃತಿಯವನೂ ಹೌದು. ಹಾಗಾಗಿ ಒಬೆಸಿಟಿ ಬರೋದು, ಮೈ ಊದೋದು, ಇದೆಲ್ಲ ಬರ್ತಕ್ಕಂಥ ಶರೀರಕ್ಕೆ ಉಂಟಾಗ್ತಕ್ಕಂತಹ ಒಂದು ನರಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವು ದೋಷಗಳು. ಈ ದೋಷಗಳು ಬರ್ತಕ್ಕಂಥದ್ದು ಪಿತ್ತದಿಂದ, ಕಫದಿಂದ ಬರ್ತದೆ. ಹಾಗಾಗಿ ಹಿತಭುಕ್, ಮಿತಭುಕ್, ಕಾಲಭುಕ್ ಅಂತ ಹಿತವಾಗಿರ್ತಕ್ಕಂಥದ್ದು, ಮಿತವಾಗಿರ್ತಕ್ಕಂಥ ಆಹಾರ ಮತ್ತು ಕಾಲ. ಈಗ ಎಂಥದ್ದು, ವರ್ಷ ಋತು ನಡೀತಾ ಇದೆ, ಮಳೆಗಾಲ. ನಾವು ಇಂಥ ಸಮಯದಲ್ಲಿ ಏನು ತಿನ್ನಬೇಕು? ಮೂರು ದಿನಕ್ಕೆ ಒಂದು ಸತಿ ಹದಿನೈದು ಬೋಂಡ, ಒಂದು ಬಟ್ಲು ಬರ್ತಿ ಐಸ್ ಕ್ರೀಮ್ ತಿನ್ನು ತಿಂದರೆ ಕಫ ಬರದೆ ಇನ್ನೇನಾಗ್ತದೆ? ಮಸಾಲೆ ಪದಾರ್ಥಗಳು ಎಷ್ಟು ತಿನ್ನೋದು? ತಿನ್ನುವುದರ ಬಗ್ಗೆ ಬೆಂಗಳೂರಿಗರಿಗೆ ಎಚ್ಚರಿಕೆ ತಪ್ಪಿ ಬಿದ್ದೋಗಿದ್ದಾರೆ ಕೆಳಗಡೆ. ನಾನಾ ಬಗೆಯ ರೋಗಗಳೆಲ್ಲ ಎಲ್ಲ ಆಸ್ಪತ್ರೆಗಳೂ ತುಂಬಿ ಹೋಗಿದೆ. ಹಾರ್ಟ್ ಪ್ರಾಬ್ಲಮ್ಮಿಂದ ಹಿಡಿದು ಕಿಡ್ನಿ ಪ್ರಾಬ್ಲಮ್ವರೆಗೂ, ಚರ್ಮದ ಪ್ರಾಬ್ಲಮ್ವರೆಗೂ ಬೆಂಗಳೂರಿನಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಯಾವ ಆಸ್ಪತ್ರೆಯಲ್ಲೂ ಡಾಕ್ಟ್ರುಗಳಿಗೆ ಬಿಡುವಿಲ್ಲ. ಯಾಕೆ ಹೀಗಾಗಿದೆ ಅಂದರೆ ಹಿತಭುಕ್, ಮಿತಭುಕ್, ಕಾಲಭುಕ್ ಅಂತಕ್ಕಂತಹ ಸಂ ಇದರದ್ದು ಆಯುರ್ವೇದದ ಸೂತ್ರ ಏನಿದೆ ಅದನ್ನು ಬಿಟ್ಟುಬಿಟ್ಟಿದ್ದೀವಿ, ಬಹುತೇಕ ಭಾರತೀಯರು ಬಿಟ್ಬಿಟ್ಟಿದ್ದೀವಿ. ಹಾಗಾಗಿ ರೋಗ ರುಜಿನಗಳು, ಹೆಂಗ ಜನರು ಸಾಯ್ತಾ ಇರೋದು, ಮಕ್ಕಳು ಮರಿಗೆಲ್ಲ ಹಾರ್ಟ್ ಅಟ್ಯಾಕ್ ಆಗಿ ಸಾಯೋಣ ಅಂದರೆ ಏನು? ಸೊ ಇದೆಲ್ಲ ಆಹಾರದಿಂದ ಬರ್ತಕ್ಕಂತಹ ದೋಷಗಳು ಅಂತಂತ ಹೇಳಲಿಕ್ಕೆ ನಾನು ಇದನ್ನು ಬಳಸಬೇಕಾಯಿತು. ಕಫದ ಒಂದು ವಿಷಯದಲ್ಲಿ, ಪಿತ್ತದ ವಿಷಯದಲ್ಲಿ ಬರ್ತಕ್ಕಂಥ ದೋಷಗಳು ಇರ್ತದೆ, ಜಾಗ್ರತೆ ಇರಲಿ. ಊಟ ತಿಂಡಿಯ ವಿಷಯದಲ್ಲಿ ಒಳ್ಳೆಯದಾಗ್ತದೆ. ಆದಾಯದಲ್ಲೂ ಕೂಡ ಸ್ವಲ್ಪ ಅನುಕೂಲಕರವಾಗಿರ್ತಕ್ಕಂಥದ್ದು. ನಾನು ಆಗಲೇ ಹೇಳ್ದಂಗೆ ನರಸಿಂಹದೇವರನ್ನು, ನಾಗದೇವರುಗಳನ್ನು ವಿಶೇಷ ಸೋಮವಾರ ಮತ್ತು ಮಂಗಳವಾರದಂದು ಸೇವೆಯನ್ನು ಮಾಡಿ ಕಿಂಚಿತ್ ನಿಮ್ಮ ನಾಮಸ್ಮರಣೆ, ದೀಪ ನಮಸ್ಕಾರ, ಪ್ರಾರ್ಥನೆ, ನಾಮಜಪದಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಅಥವಾ ಮಹಾಕ್ಷೇತ್ರಗಳ ದರ್ಶನವನ್ನು ಕೂಡ ಮಾಡಿಕೊಂಡು ಬರ್ತಕ್ಕಂಥದ್ದು Kumbha ರಾಶಿಯವರು.